ಶಿವಮೊಗ್ಗ ಕೇಂದ್ರ ಸಹಕಾರ ಬ್ಯಾಂಕ್ ಸರ್ವ ಸದಸ್ಯರ ಸಭೆ. ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಇದರ ಸರ್ವ ಸದಸ್ಯರ ಸಭೆಯನ್ನ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಶ್ರೀ ಆರ್.ಎಂ. ಗೌಡರು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ನಂಬರ್ 1 ಸಹಕಾರ ಬ್ಯಾಂಕ್ ಆಗಿ ಸ್ಥಾನ ಪಡೆಯಲು ಸಹಕಾರ ನೀಡಿದ ನಮ್ಮೆಲ್ಲ ಷೇರುದಾರರಿಗೆ, ಠೇವಣಿದಾರರಿಗೆ, ಜಿಲ್ಲೆಯ ರೈತರಿಗೆ ಹಾಗೂ ಉತ್ತಮ ವ್ಯವಹಾರ ನಡೆಸುತ್ತಿರುವ ವ್ಯವಸಾಯ ಸಹಕಾರ ಪತ್ತಿನ ಸಂಘಗಳಿಗೆ ಡಿಸಿಸಿ ಬ್ಯಾಂಕ್ ಶಿವಮೊಗ್ಗ ಆಭಾರಿಯಾಗಿರುತ್ತದೆ ಎಂದು ಅವರು ಧನ್ಯವಾದಗಳನ್ನು ಅರ್ಪಿಸಿದರು. ವರದಿ: ಕೊಡಕಲ್ ಶಿವಪ್ರಸಾದ್, ಶಿವಮೊಗ್ಗ, ಬೆಂಗಳೂರು.
ಕಾಂಟ್ರಾಕ್ಟ್ಗಳನ್ನ ವ್ಯವಹಾರ ಮಾಡೋದಕ್ಕೆ ವ್ಯವಸಾಯ ಸೇವಾ ಸಹಕಾರ ಸಂಘಗಳಿಗೆ ಅನುವು ಮಾಡಿಕೊಟ್ಟಿದ್ದಾರೆ. ನಬಾರ್ಡ್ ಬಡ್ಡಿ ರಹಿತ ಸಾಲ ಕೊಡುತ್ತೆ ನಿಮಗೆ, ಬಿಲ್ಡಿಂಗ್ ಕಟ್ಟಕ್ಕೆ ಬಡ್ಡಿ ರಹಿತ ಸಾಲ ನಿಮಗೆ ಎಷ್ಟು ಕೋಟಿ, 5 ಕೋಟಿ ಬೇಕಾದ್ರೆ ಕೊಡ್ತಾರೆ. ಅದು ಉಪಯೋಗಿಸ್ಕೊಂಡು ಮಾಡದೆ ಹೋದ್ರೆ, ಮಳಿಗೆಗಳನ್ನು ಅದನ್ನು ಮಾಡ್ಕೊಳ್ಳದೆ ಹೋದ್ರೆ ನೀವು ಮತ್ತೆ ಅವಕಾಶ ಸಿಗೋದಿಲ್ಲ. ದಯಮಾಡಿ ಅವೆಲ್ಲವನ್ನು ಬಳಸ್ಕೊಂಡು ನೀವು ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಬರಬೇಕು. MPCS ಕೂಡ ನಾನು ನಾಪ್ತಿಗೆ ಬೇಜಾರು ಮಾಡ್ಕೊಂಡ್ರೆ ನಾವು ಯಾರು ಒಂದೇ ಒಂದು ಚರ್ಚೆ ಮಾಡಿದ್ದು ನಿಮ್ಮನ್ನ ಯಾರು ತುಳಿಯೋದಕ್ಕಲ್ಲ. ಒಂದು ಉದ್ದೇಶ ಇಟ್ಕೊಂಡ್ರೆ, ನೀವು ನಮ್ಮ ಹತ್ರ ಸಾಲ ತಗೊಂಡ್ಬಿಟ್ರೆ, ವ್ಯವಹಾರ ಮಾಡಿದ್ರೆ ಅಥವಾ ನಿಮ್ಮ ಸ್ವಂತ ಬಂಡವಾಳದಲ್ಲಿ ಸಾಲ ಕೊಟ್ರೆ 1 ಲಕ್ಷ ಸೇಟ್ ನಿಮ್ಗೆ ದೊಡ್ಡದಲ್ಲ, 1 ಲಕ್ಷ ಸೇಟ್ ನಿಮ್ಗೆ ದೊಡ್ಡದಲ್ಲ. ಅದು ಮಾಡದೆ ಹೋದ್ರೆ ಅನಾವಶ್ಯಕವಾಗಿ ಸೊಸೈಟಿಗಳು ಸಂಪೂರ್ಣವಾಗಿ ಹಾಳಾಗ್ತವೆ. ನಮ್ಮ DR ಇದ್ದ ಹೋದ್ರು, ನಾನು ಕೆಲವು ಸೊಸೈಟಿ ಹೇಳಲ್ಲ, ಮೊನ್ನೆ ಒಂದು ಸೊಸೈಟಿ ಲೋನಿಗೆ ಬಂದಿದೆ. ನಮ್ಮ ಹತ್ರ 10 ಲಕ್ಷ ಲೋನ್ ತಗೊಂಡಿದ್ರು, ನಮ್ಮ ಹತ್ರ 10 ಲಕ್ಷ ಲೋನ್ ತಗೊಂಡಿದ್ರು. ಅದಕ್ಕಿಂತ ಮೊದಲು 2 ಲಕ್ಷ ತಗೊಂಡಿದ್ರು, 5 ಲಕ್ಷ ತಗೊಂಡ್ರು, ತಗೊಂಡಿದ್ರು, 10 ಲಕ್ಷ ತಗೊಂಡಾಗ ಮತ್ತು ವಾಪಸ್ ದುಡ್ಡು ಕಟ್ಟಿ ಬಂದೆ ನಾವು. ಏನಾಗಿದೆ ಅಂದ್ರೆ ಅವ್ರದ್ದು ನಷ್ಟ 7,20,000 ನಷ್ಟ ಇದೆ 10 ಲಕ್ಷ ಲೋನಿಗೆ. ಶಿಕಾರಿಪುರದ ಒಂದು ಸೊಸೈಟಿ, ನಾನು ನಿಮ್ಗೆ ಹೇಳೋದು ನೋಡಿ, ಬಸವರಾಜ್ ಇದ್ದಾರೆ, 7,20,000 ನಷ್ಟ ಇದೆ. ಅವ್ರಿಗೆ ಬಾರೋಯಿಂಗ್ ಪವರ್ 3,40,000 ಬರುತ್ತೆ. ಅಂದ್ರೆ ಸಾಲ ಕೊಡಿ ಅವ್ರಿಗೂ, 10 ಲಕ್ಷ ಸಾಲ ಕೊಡಿ ಅಂತ. ವ್ಯವಹಾರವನ್ನು ಸರಿ ಮಾಡದಿದ್ದ ಶಿವಶಂಕರ್ ಗೊತ್ತು, ಬಸವರಾಜ್ ಗೊತ್ತು, ಶಿಕಾರಿಪುರದಲ್ಲಿ ಗೊತ್ತಿದೆ. ನಾವು ರಾಜಕೀಯ ಮಾಡೋದಕ್ಕಲ್ಲ, ಸೊಸೈಟಿಗಳು ಮುಖ್ಯ ರಾಜಕೀಯ ಮಾಡೋದಕ್ಕಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಮೂರು ಬಿಟ್ಟು ಕೆಲಸ ಮಾಡಬೇಕು. ಮೂರು ಬಿಟ್ಟು ಅಂದ್ರೆ ಊರಿಗೆ ದೊಡ್ಡರಾಗ್ಬಿಡ್ತಾರೆ. ಮೂರು ವಿಚಾರ, ಒಂದು ಮೊದಲು ಪಕ್ಷ ಮರ್ತು ಬಿಡಿ, ಅವ್ರು ಬಿಜೆಪಿ, ಕಾಂಗ್ರೆಸ್ ಬೇಡ, ಮರ್ತು ಬಿಟ್ಟು ರಾಜಕೀಯ ಬೇಡ, ಜಾತಿ ಬೇಡ, ಅವ್ರು ಲಿಂಗಾಯತರು, SC ST, ಗೌಡರು ಬೇಡ, ಇವೆರಡು ಬೇಡ, ಮತ್ತು ಲಿಂಗ ಬೇಡ, ಹೆಣ್ಣು ಗಂಡು ಅನ್ನೋದು ಬೇಡ. ಅದರಿಂದ ಇವಿಷ್ಟು ಇಟ್ಕೊಂಡ್ಬಿಟ್ರೆ ಮತ್ತೆ ಎಲ್ಲೋ ಒಬ್ಬರು ಕುತ್ಕೊಂಡು ನಾನು ಬಿಜೆಪಿಯವರು, ನಾನು ಕಾಂಗ್ರೆಸ್ನವರು, ನಾನು ದಳದವನು, ಈ ತರ ಯೋಚನೆ ಮಾಡಿದ್ರೆ ಖಂಡಿತ ನಾವು ಮತ್ತೆ ವಾಪಸ್ ಹೋಗ್ತೀವಿ, ವಾಪಸ್ ಹಳೆ ಸ್ಥಿತಿಗೆ ಹೋಗುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಮೊದಲು DC bank ಆದಾಗ ಈ ನಾಗರಾಜ ನನ್ನ ಜೊತೆ ಇದ್ದ, ನಮ್ಮ ಹತ್ರ ಎಲ್ಲ ಹೋದ ಊರಿಗೆ ಹೋಗ್ಬಿಟ್ಟ ಹತ್ತಿರ ನೋಡಿ ಮಾತಾಡ್ತಾ ಓಡ್ತಿರ್ತಾರೆ. 21 ಕೋಟಿ ವ್ಯವಹಾರ ಫ್ಯೂಚರ್ನಲ್ಲಿ ಹೊಸಬರು. ಈ ಬ್ಯಾಂಕ್ 21 ಕೋಟಿ ವ್ಯವಹಾರ, ಹೊನ್ನಾಳಿ ಚನ್ನಗಿರಿ ಸೇರಿ 9 ತಾಲೂಕು 4.5 ಕೋಟಿ ಅಕ್ಯುಮುಲೇಟೆಡ್ ಲಾಸ್. ಹಳೆ ಸೆಕ್ರೆಟರಿ ಇಲ್ಲೇ ಕೂತಿದ್ದಾನೆ ದೇವಕುಮಾರ್, ಅವನಿದ್ದ ಹಿಂದೆ. ಅವರು ಸೆಕ್ರೆಟರಿ ವಿಶ್ವಗುರು ಸತ್ತೋಗಿದ್ದ. ಅವರ ಮತ್ತು ಹೊಸಳ್ಳಿ ಸೆಕ್ರೆಟರಿ, ಅವಾಗ ಸೆಕ್ರೆಟರಿಗಳಿಗೆ ಸಂಬಳ 1,500 ರೂಪಾಯಿ ಇತ್ತು. ವಿಶ್ವಗುರು ಸತ್ತೋದ್ರು. ಹೊಸ ನಾಲ್ಕು ಜನ ಸೆಕ್ರೆಟರಿಗಳು ಸಹಾಯ. ಇವತ್ತೇನಾಗಿದೆ ನಮ್ಮ ವ್ಯವಹಾರ? ಒಟ್ಟಾರೆ 21 ಕೋಟಿ ಸಾಲ ಕೊಡ್ತಾ ಇದ್ದೀವಿ. ಇವತ್ತು ನಾವು ಬರೀ ರೈತರಿಗೆ ಸುಮಾರು 1400 1200 ಕೋಟಿ ಸಾಲ ಕೊಡ್ತೀವಿ ನಾವು. ಒಬ್ಬ ಸೆಕ್ರೆಟರಿ ನಮ್ಮಲ್ಲಿ ಇವತ್ತು 70-80 ಸಾವಿರ ಸಂಬಳ ತಗೊಳ್ತಾರೆ. ಚೆನ್ನಾಗಿದೆ. ಎಲ್ಲಿವರೆಗೂ ವ್ಯವಹಾರ ಜಾಸ್ತಿ ಮಾಡೋಕ್ಕಾಗಲ್ಲ, ಸಿಬ್ಬಂದಿಗಳಿಗೂ ಸಂಬಳ ಕೊಡೋಕ್ಕಾಗಲ್ಲ. ಬೇರೆ ಇಲ್ಲಿ ಕೂತಿದ್ದಾರೆ. ಇದೊಂದೇ ಡಿಸಿಸಿ ಬ್ಯಾಂಕ್ ಇಡೀ ರಾಜ್ಯದಲ್ಲಿ 21 ಡಿಸಿಸಿ ಬ್ಯಾಂಕ್ ಅಲ್ಲಿ ರಾಜ್ಯ ಸರ್ಕಾರದ 7ನೇ ವೇತನ ಆಯೋಗವನ್ನ ಜಾರಿಗೆ ಕೊಟ್ಟು ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ ಬಂದಿದೆ. ನಾವು ನೌಕರಿಗೆ ಸಂಬಳ ಕೊಡದೆ ಹೋದ್ರೆ ಬಹಳ ವ್ಯತ್ಯಾಸ.